ಎಷ್ಟು ಕೆಜಿ ಸಣ್ಣ ಆದ್ರಿ ಮ್ಯಾಮ್? ಯಾಕಂದರೆ ಬಿಗ್‌ಬಾಸ್ ಮನೆಗೆ ಸಣ್ಣ ಆಗಬೇಕು ಅಂತ ಇಟ್ಕೊಂಡವರು ಹೋದ್ರೆ ಸಣ್ಣ ಆಗ್ಬಿಟ್ಟು ಬರ್ಬೋದು. ನೀವು ಎಷ್ಟು ಕೆಜಿ ಸಣ್ಣ ಆದ್ರಿ? ಆ್ಯಂಡ್ ಫುಡ್ ವ್ಯಾಲ್ಯೂ, ಸಂಬಂಧಗಳ ಬೆಲೆ, ಇವುಗಳೆಲ್ಲದರ ಬಗ್ಗೆ ಹೇಳೋದಾದ್ರೆ, ಆ್ಯಂಡ್ ನೀವು ಎಮೋಷ್ನಲ್ ಆಗಿ ಅತ್ತಾಗ ನಾವೆಲ್ಲರೂ ಕೂಡ ಇಡೀ ಕರ್ನಾಟಕವೇ ಮೇ ಬಿ ಅತ್ತಿರುತ್ತೆ ನಿಮ್ಮ ಅಕ್ಕ ಬಂದಂಥ ಆ ಒಂದು ಸೀನ್ ನೋಡಿದಾಗ, ಇದನ್ನ ಬಗ್ಗೆ ಹೇಳೋದಾದ್ರೆ.
ಹೌದು, ಮನೆಯಲ್ಲಿ ಸಣ್ಣ ನಾನು ಆಗಿದ್ದೀನಿ.
ಹ್ಮ್.
ಒಂದು 5ರಿಂದ 6 ಕೆಜಿ ಏನೋ ಆಗಿದ್ದೀನಿ ನಾನು.
ಹ್ಮ್.
6 kgs almost close to 6 ಆಗಿದ್ದೀನಿ.
hmm. hmm.
ಊಟದ ಬೆಲೆ, ಟೈಮಿನ ಬೆಲೆ ನನಗೆ ಹೊರಗಡೆ ಕೂಡ ಇತ್ತು.
ಹ್ಮ್.
ನಾನು ಯಾವತ್ತೂ ಯಾವುದನ್ನು ಕೇರ್ಲೆಸ್ ಮಾಡಿದವಳಲ್ಲ. ಆದರೆ ನನಗೆ ಒಂದು ಪ್ಯಾಟ್ರನ್ ಇತ್ತು. ಬೆಳಗ್ಗೆ ತಿಂಡಿ ಇಷ್ಟೊತ್ತಿಗೆ ಆಗ್ಬಿಡ್ಬೇಕು, ಮಧ್ಯಾಹ್ನ ಊಟ ಇಷ್ಟೊತ್ತಿಗೆ, ರಾತ್ರಿ ಊಟ ಇಷ್ಟೊತ್ತಿಗೆ, ಬೆಡ್ಡಿಗೆ ಇಷ್ಟೊತ್ತಿಗೆ ಹೋಗ್ಬಿಡ್ಬೇಕು ಅಂತ.
ಹ್ಮ್.
ಬಟ್ ಅದು ಯಾವುದು ಆ ಮನೇಲಿ ಆಗೋದಿಲ್ಲ.
ಹ್ಮ್. ಅಲ್ಲಿ ಇಲ್ಲ. ಹಾಂ.
ತಿಂಡಿ ಎಷ್ಟೊತ್ತಿಗೆ ಮಾಡ್ತಿದ್ವೋ ಗೊತ್ತಿಲ್ಲ, ಮಧ್ಯಾಹ್ನ ಊಟ ಎಷ್ಟೊತ್ತಿಗೋ, ಒಂದೊಂದು ಸಲ ರಾತ್ರಿ ಊಟ ಮಾಡ್ತಿದ್ವಿ, ಇಲ್ಲಾಂದರೆ ಇಲ್ಲ.
ಹ್ಮ್.
ಬಟ್ ಎಲ್ಲೂ ನಾವು ಆರೋಗ್ಯ ತಪ್ಪಿದ್ದು ಆ ಥರದ್ದೆಲ್ಲ ಆಗಲಿಲ್ಲ, because proper sleep ಆಗ್ತಿತ್ತಂತೆ.
ಹ್ಮ್.
ನಮ್ಗೆ ಅವೆಲ್ಲ ಏನೂ ಗೊತ್ತಿಲ್ಲ, ನಾವು ಎಷ್ಟೊತ್ತು ಮಲಗ್ತಿದ್ವಿ ಅನ್ನೋದು ಗೊತ್ತಿರಲಿಲ್ಲ.
ಹ್ಮ್.
ಬಟ್ ಆ ಮನೇಲಿ ಕಲಿಯೋದಕ್ಕೆ ಏನಪ್ಪ ಅಂದರೆ, ನೀವು ಒಂದು ಚಿಕ್ಕ ವಿಷಯನೂ ಎಂಜಾಯ್ ಮಾಡೋಕ್ಕೆ ಶುರು ಮಾಡ್ತೀರಾ.
ಹ್ಮ್. ಹ್ಮ್.
ಈಗ ನಾನು ಅದನ್ನೇ ಹೇಳ್ತಿದ್ದೆ ಬೇರೆ ಇಂಟರ್ವ್ಯೂಸ್ ಕೂಡ, ಒಂದು ಸ್ವೀಟೋ, ಒಂದು ಐಸ್ ಕ್ರೀಮೋ, ಒಂದು ಏನೋ ಒಂದು ಕಾಣಿಸಿದ ತಕ್ಷಣ ಕಿರ್ಚಾಡ್ಬಿಡ್ತಾ ಇದ್ವಿ ನಾವು, ಓ ವಾವ್ ಅಂತ.
ಹ್ಮ್. ಹ್ಮ್. ಹ್ಮ್.
ನಾವು ಹೊರಗಡೆ ಅವೆಲ್ಲ ಏನು ಅನ್ಸಲ್ಲ ನಮಗೆ, it's a small thing, ice cream ತಿನ್ನೋಣ ನಡಿ ಅನ್ನೋ ಥರ ಇರುತ್ತೆ.
ಹ್ಮ್. <laughs>
ಆ ಮನೇಲಿ ನಮ್ಗೆ ಅದು ಸಿಕ್ತು ಅಂದ ತಕ್ಷಣ ಹ್ಯೂಜ್, ಎಷ್ಟು ಸಂತೋಷ.
ಹಾಂ.
ಆಮೇಲೆ ನಾನೇ ಕುತ್ಕೊಂಡು ಯೋಚನೆ ಮಾಡ್ತೀನಿ, ಅರೆ ಯಾರು ನಾನು ಯಾವತ್ತೂ ಈ ಥರ ರಿಯಾಕ್ಟ್ ಮಾಡಿದ್ದೇ ಇಲ್ಲ, ಇಲ್ಲಿ ರಿಯಾಕ್ಟ್ ಮಾಡ್ತಿದ್ದೀನಲ್ಲ ಹೀಗೆ ಅಂತ.
ಇಲ್ಲ.
ಅಂದರೆ ಒಂದು ಸಣ್ಣ ಸಣ್ಣ ವಿಷಯನೂ ನಮಗೆ ಎಷ್ಟು ದೊಡ್ಡದಾಗಿ ಕಾಣುತ್ತೆ, ಅದನ್ನು ಎಷ್ಟು ಎಂಜಾಯ್ ಮಾಡ್ತೀವಿ ನಾವು.
ಹಾಂ. ಹ್ಮ್.
ಆ್ಯಂಡ್ ಬಹಳಷ್ಟು ಸಲ ಮಕ್ಕಳಾಗ್ಬಿಡ್ತೀವಿ ನಾವು, ನಮ್ಮ ವಯಸ್ಸನ್ನ ಮರಿತೀವಿ, ನಮ್ಮ ಅನುಭವನ ಮರಿತೀವಿ, ಮಕ್ಕಳಾಗ್ಬಿಡ್ತೀವಿ, ಅಲ್ಲಿ ಎಂಜಾಯ್ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್.
And I have learned you have to enjoy every moment.
ಹ್ಮ್.
ಪ್ರತಿಯೊಂದು ಕ್ಷಣ, ಆ ಕ್ಷಣನ ನೀವು ಎಂಜಾಯ್ ಮಾಡ್ತಾ ಬರಬೇಕು ಅನ್ನೋದಲ್ಲಿ ಕಲ್ತಿದ್ದೀನಿ ನಾನು.
ಓಕೆ. ಎಷ್ಟು ಕೆಜಿ ಸಣ್ಣ ಆದ್ರಿ ಮ್ಯಾಮ್? ಯಾಕಂದರೆ ಬಿಗ್‌ಬಾಸ್ ಮನೆಗೆ ಸಣ್ಣ ಆಗಬೇಕು ಅಂತ ಇಟ್ಕೊಂಡವರು ಹೋದ್ರೆ ಸಣ್ಣ ಆಗ್ಬಿಟ್ಟು ಬರ್ಬೋದು. ನೀವು ಎಷ್ಟು ಕೆಜಿ ಸಣ್ಣ ಆದ್ರಿ? ಆ್ಯಂಡ್ ಫುಡ್ ವ್ಯಾಲ್ಯೂ, ಸಂಬಂಧಗಳ ಬೆಲೆ, ಇವುಗಳೆಲ್ಲದರ ಬಗ್ಗೆ ಹೇಳೋದಾದ್ರೆ, ಆ್ಯಂಡ್ ನೀವು ಎಮೋಷ್ನಲ್ ಆಗಿ ಅತ್ತಾಗ ನಾವೆಲ್ಲರೂ ಕೂಡ ಇಡೀ ಕರ್ನಾಟಕವೇ ಮೇ ಬಿ ಅತ್ತಿರುತ್ತೆ ನಿಮ್ಮ ಅಕ್ಕ ಬಂದಂಥ ಆ ಒಂದು ಸೀನ್ ನೋಡಿದಾಗ, ಇದನ್ನ ಬಗ್ಗೆ ಹೇಳೋದಾದ್ರೆ.
ಹೌದು, ಮನೆಯಲ್ಲಿ ಸಣ್ಣ ನಾನು ಆಗಿದ್ದೀನಿ.
ಹ್ಮ್.
ಒಂದು 5ರಿಂದ 6 ಕೆಜಿ ಏನೋ ಆಗಿದ್ದೀನಿ ನಾನು.
ಹ್ಮ್.
6 kgs almost close to 6 ಆಗಿದ್ದೀನಿ.
ಹ್ಮ್. hmm.
ಊಟದ ಬೆಲೆ, ಟೈಮಿನ ಬೆಲೆ ನನಗೆ ಹೊರಗಡೆ ಕೂಡ ಇತ್ತು.
ಹ್ಮ್.
ನಾನು ಯಾವತ್ತೂ ಯಾವುದನ್ನು ಕೇರ್ಲೆಸ್ ಮಾಡಿದವಳಲ್ಲ. ಆದರೆ ನನಗೆ ಒಂದು ಪ್ಯಾಟ್ರನ್ ಇತ್ತು. ಬೆಳಗ್ಗೆ ತಿಂಡಿ ಇಷ್ಟೊತ್ತಿಗೆ ಆಗ್ಬಿಡ್ಬೇಕು, ಮಧ್ಯಾಹ್ನ ಊಟ ಇಷ್ಟೊತ್ತಿಗೆ, ರಾತ್ರಿ ಊಟ ಇಷ್ಟೊತ್ತಿಗೆ, ಬೆಡ್ಡಿಗೆ ಇಷ್ಟೊತ್ತಿಗೆ ಹೋಗ್ಬಿಡ್ಬೇಕು ಅಂತ.
ಹ್ಮ್.
ಬಟ್ ಅದು ಯಾವುದು ಆ ಮನೇಲಿ ಆಗೋದಿಲ್ಲ.
ಹ್ಮ್. ಅಲ್ಲಿ ಇಲ್ಲ. ಹಾಂ.
ತಿಂಡಿ ಎಷ್ಟೊತ್ತಿಗೆ ಮಾಡ್ತಿದ್ವೋ ಗೊತ್ತಿಲ್ಲ, ಮಧ್ಯಾಹ್ನ ಊಟ ಎಷ್ಟೊತ್ತಿಗೋ, ಒಂದೊಂದು ಸಲ ರಾತ್ರಿ ಊಟ ಮಾಡ್ತಿದ್ವಿ, ಇಲ್ಲಾಂದರೆ ಇಲ್ಲ.
ಹ್ಮ್.
ಬಟ್ ಎಲ್ಲೂ ನಾವು ಆರೋಗ್ಯ ತಪ್ಪಿದ್ದು ಆ ಥರದ್ದೆಲ್ಲ ಆಗಲಿಲ್ಲ, because proper sleep ಆಗ್ತಿತ್ತಂತೆ.
ಹ್ಮ್.
ನಮ್ಗೆ ಅವೆಲ್ಲ ಏನೂ ಗೊತ್ತಿಲ್ಲ, ನಾವು ಎಷ್ಟೊತ್ತು ಮಲಗ್ತಿದ್ವಿ ಅನ್ನೋದು ಗೊತ್ತಿರಲಿಲ್ಲ.
ಹ್ಮ್.
ಬಟ್ ಆ ಮನೇಲಿ ಕಲಿಯೋದಕ್ಕೆ ಏನಪ್ಪ ಅಂದರೆ, ನೀವು ಒಂದು ಚಿಕ್ಕ ವಿಷಯನೂ ಎಂಜಾಯ್ ಮಾಡೋಕ್ಕೆ ಶುರು ಮಾಡ್ತೀರಾ.
ಹ್ಮ್. ಹ್ಮ್.
ಈಗ ನಾನು ಅದನ್ನೇ ಹೇಳ್ತಿದ್ದೆ ಬೇರೆ ಇಂಟರ್ವ್ಯೂಸ್ ಕೂಡ, ಒಂದು ಸ್ವೀಟೋ, ಒಂದು ಐಸ್ ಕ್ರೀಮೋ, ಒಂದು ಏನೋ ಒಂದು ಕಾಣಿಸಿದ ತಕ್ಷಣ ಕಿರ್ಚಾಡ್ಬಿಡ್ತಾ ಇದ್ವಿ ನಾವು, ಓ ವಾವ್ ಅಂತ.
ಹ್ಮ್. ಹ್ಮ್, ಹ್ಮ್.
ನಾವು ಹೊರಗಡೆ ಅವೆಲ್ಲ ಏನು ಅನ್ಸಲ್ಲ ನಮಗೆ, it's a small thing, ice cream ತಿನ್ನೋಣ ನಡಿ ಅನ್ನೋ ಥರ ಇರುತ್ತೆ.
ಹ್ಮ್. <laughs>
ಆ ಮನೇಲಿ ನಮ್ಗೆ ಅದು ಸಿಕ್ತು ಅಂದ ತಕ್ಷಣ ಹ್ಯೂಜ್, ಎಷ್ಟು ಸಂತೋಷ.
ಹ್ಮ್.
ಆಮೇಲೆ ನಾನೇ ಕೂತ್ಕೊಂಡು ಯೋಚನೆ ಮಾಡ್ತೀನಿ, ಅರೆ ಯಾರು, ನಾನು ಯಾವತ್ತೂ ಈ ಥರ ರಿಯಾಕ್ಟ್ ಮಾಡಿದ್ದೇ ಇಲ್ಲ, ಇಲ್ಲಿ ರಿಯಾಕ್ಟ್ ಮಾಡ್ತಿದ್ದೀನಲ್ಲ ಹೀಗೆ ಅಂತ.
ಇಲ್ಲ.
ಅಂದರೆ ಒಂದು ಸಣ್ಣ ಸಣ್ಣ ವಿಷಯನೂ ನಮಗೆ ಎಷ್ಟು ದೊಡ್ಡದಾಗಿ ಕಾಣುತ್ತೆ, ಅದನ್ನು ಎಷ್ಟು ಎಂಜಾಯ್ ಮಾಡ್ತೀವಿ ನಾವು.
ಹ್ಮ್.
ಆ್ಯಂಡ್ ಬಹಳಷ್ಟು ಸಲ ಮಕ್ಕಳಾಗ್ಬಿಡ್ತೀವಿ ನಾವು, ನಮ್ಮ ವಯಸ್ಸನ್ನ ಮರಿತೀವಿ, ನಮ್ಮ ಅನುಭವನ ಮರಿತೀವಿ, ಮಕ್ಕಳಾಗ್ಬಿಡ್ತೀವಿ, ಅಲ್ಲಿ ಎಂಜಾಯ್ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್.
And I have learnt you have to enjoy every moment.
ಹ್ಮ್.
ಪ್ರತಿಯೊಂದು ಕ್ಷಣ, ಆ ಕ್ಷಣನ ನೀವು ಎಂಜಾಯ್ ಮಾಡ್ತಾ ಬರಬೇಕು ಅನ್ನೋದಲ್ಲಿ ಕಲ್ತಿದ್ದೀನಿ ನಾನು.
ಓಕೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.